ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮಹಾಭಾರತದಲ್ಲಿ ಘಟೋತ್ಕಚ ಅನ್ನೋ ಹೆಸರು ಬರದೆ ಕತೆ ಪೂರ್ಣವಾಗೋದಿಲ್ಲ. ಒಬ್ಬ ಮಾನವರೂಪಿ ರಾಕ್ಷಸ ಪಾಂಡವರ ಗೆಲುವಿನಲ್ಲಿ ಮಹತ್ತರ ಪಾತ್ರವಹಿಸಿ ವೀರಮರಣವನ್ನಪ್ಪಿದ ಪ್ರಸಂಗ ಮಹಾಭಾರತದ ಕಥಾನಕದಲ್ಲಿ ಅಚ್ಚಳಿಯದೆ ಉಳಿದುಬಿಟ್ಟಿದೆ. ತನ್ನ ಅಜಾನುಬಾಹುಬಲದಿಂದ ಲಕ್ಷಾಂತರ ಕೌರವ ಸೈನ್ಯವನ್ನ ಧ್ವಂಸ ಮಾಡಿ ಮಹಾನ್ ಶಕ್ತಿಶಾಲಿಗಳಿಗೂ ಕಂಟಕಪ್ರಾಯವಾಗಿ ಕಾಡಿದ ಧೀರ ಘಟೋತ್ಕಚ. ಕೊನೆಗೂ ಆತನನ್ನ ಕೊಲ್ಲೋಕೆ ಕೌರವರಲ್ಲಿ ಕರ್ಣನೊಬ್ಬನೇ ಶಕ್ತನಾದ ಅನ್ನೋದೇ ಹುಬ್ಬೇರಿಸುವಂಥದ್ದು. ಅಂತಹ ಮಹಾಪರಾಕ್ರಮಿಯ ಜನನ ಕೂಡ ಅಷ್ಟೇ ರೋಚಕವಾದದ್ದು. ಬಹುತೇಕರಿಗೆ ಗೊತ್ತಿರೋ ಹಾಗೆ ಘಟೋತ್ಕಚ ರಾಕ್ಷಸಿ ಹಿಡಂಬಿ ಮತ್ತು ಪಾಂಡವ ಭೀಮನಿಗೆ ಜನಿಸಿದ ಏಕೈಕ ಮಗ. ಹಾಗಾಗಿ ಅರ್ಧ ಮಾನವ ಇನ್ನರ್ಧ ರಾಕ್ಷಸ ರೂಪಿಯಾಗಿದ್ದ ಘಟೋತ್ಕಚ. ಘಟೋತ್ಕಜನ ಜನನವಾಗಿದ್ದು ಹೇಗೆ ಅನ್ನೋದನ್ನ ಹೇಳ್ತೀನಿ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಅಂದಿನ ಕಾಲಘಟ್ಟದಲ್ಲಿ ಧರ್ಮ ಅಧರ್ಮದ ನಡುವೆ ನಡೆಯುತ್ತಿದ್ದ ಕಾಳಗ. ಪಾಂಡವರಿಂದ ರಾಜ್ಯವನ್ನ ಕಬಳಿಸಲು ಕೌರವರು ಇನ್ನಿಲ್ಲದ ಪ್ರಯತ್ನ ಮಾಡ್ತಿದ್ರು. ದಿನದಿಂದ ದಿನಕ್ಕೆ ಶಕ್ತಿಯಲ್ಲಿ ಯುಕ್ತಿಯಲ್ಲಿ ಪ್ರವರ್ಧಮಾನಕ್ಕೆ ಬರ್ತಾ ಇದ್ದ ಪಾಂಡವರನ್ನ ಕಂಡು ಕೌರವಾದಿಗಳಿಗೆ ಹೊಟ್ಟೆ ಉರಿಯತೊಡಗಿತು. ಹೇಗಾದ್ರೂ ಮಾಡಿ ಪಾಂಡವರನ್ನ ಹಸ್ತಿನಾವತಿಯಿಂದ ಅಟ್ಟಿಬಿಟ್ಟರೆ ಯುಧಿಷ್ಠಿರನ ಬಗ್ಗೆ ಜನರು ತೋರುತ್ತಿರುವ ಗೌರವಗಳನ್ನ ದೂರ ಮಾಡಿದಂತಾಗುತ್ತದೆ ಎಂದು ಯೋಚಿಸಿದ ದುರ್ಯೋಧನ ಧೃತರಾಷ್ಟ್ರನಿಗೆ ಹೇಳಿ ಸುಂದರ ನಗರವಾದ ವಾತಾವರಣಕ್ಕೆ ಪಾಂಡವರನ್ನ ಕಳುಹಿಸುವಲ್ಲಿ ಯಶಸ್ವಿಯಾಗ್ತಾನೆ. ದುರ್ಯೋಧನನು ತನ್ನ ನಂಬುಗೆಯ ಬಂಟ ಪುರೋಚನನಿಗೆ ಶೀಘ್ರವಾಗಿ ಒತ್ತಿ ಉರಿಯುವ ವಸ್ತುಗಳಿಂದಲೇ ಅರಮನೆಯನ್ನ ಸಿದ್ಧಗೊಳಿಸಲು ತಿಳಿಸುತ್ತಾನೆ. ಹೇಗಾದ್ರೂ ಮಾಡಿ ಪಾಂಡವರನ್ನ ಮುಗಿಸಿಬಿಟ್ರೆ ರಾಜ್ಯ ತನ್ನ ಕೈವಶವಾಗುತ್ತೆಂದು ನಂಬಿದ ದುರ್ಯೋಧನನ ಸಂಚಿನಂತೆ ಪುರೋಚನನು ಪಾಂಡವರು ತಂಗಲು ಅರಗಿನ ಅರಮನೆಯೊಂದನ್ನ ಸಿದ್ಧಪಡಿಸ್ತಾನೆ. ಇದಕ್ಕೆ ಪ್ರತಿತಂತ್ರವೆನ್ನುವಂತೆ ವಿದುರನು ಇದನ್ನೆಲ್ಲ ಮುಂಚೆಯೇ ಮನಗಂಡು ಪಾಂಡವರ ಕ್ಷೇಮವನ್ನ ಬಯಸಿ ಅವರನ್ನು ಕಾಪಾಡಲು ಅರಮನೆಯಿಂದ ಅರಣ್ಯದ ಬಹುದೂರದವರೆಗೆ ಕಷ್ಟಕಾಲದಲ್ಲಿ ತಪ್ಪಿಸಿಕೊಳ್ಳಲು ಅನುವಾಗುವಂತೆ ಸುರಂಗವೊಂದನ್ನ ರಚಿಸ್ತಾನೆ. ಇವರೆಲ್ಲರ ಎಣಿಕೆಯಂತೆ ಪುರೋಚನನು ಅರಮನೆಗೆ ಬೆಂಕಿ ಇಡುವ ಮೊದಲೇ ತಾವೇ ಬೆಂಕಿಯಿಟ್ಟು ಪುರೋಚನನ್ನು ಬೆಂಕಿಗಾಹುತಿ ಕೊಟ್ಟು ಸುರಂಗದ ಮೂಲಕ ತಪ್ಪಿಸಿಕೊಳ್ತಾರೆ.
ಇತ್ತ ಧೃತರಾಷ್ಟ್ರನಿಗೆ ಪಾಂಡವರು ಅರಗಿನ ಮನೆಯಲ್ಲಿ ಸುಟ್ಟು ಹೋದರೆಂದು ತಿಳಿದಾಗ ಹುಸಿ ಕಣ್ಣೀರು ಸುರಿಸಿ ಪಾಂಡವರಿಗೆ ಉತ್ತರಾದಿ ಕ್ರಿಯಾದಿಗಳನ್ನ ನೆರವೇರಿಸಿಬಿಡ್ತಾರೆ. ಇತ್ತ ತಪ್ಪಿಸಿಕೊಂಡ ಪಾಂಡವರು ಕಾಡನ್ನ ಸೇರ್ತಾರೆ. ತಾಯಿ ಹಾಗೂ ಸಹೋದರರನ್ನ ಭೀಮ ಕಾಡಿನೊಳಕ್ಕೆ ಬಹುದೂರ ಹೊತ್ತೊಯ್ದು ರಕ್ಷಿಸ್ತಾನೆ. ಬಾಯಾರಿಕೆಯಿಂದ ಬಾಧೆ ಪಡ್ತಾ ಇದ್ದ ನಾಲ್ವರು ಸಹೋದರರು ಹಾಗೂ ತಾಯಿ ಕುಂತಿಯನ್ನ ಮರದ ಕೆಳಗೆ ಇಳಿಸಿ ನೀರಿರುವ ತಾಣವನ್ನ ಹುಡುಕಿಕೊಂಡು ಭೀಮನು ಹೊರಡುತ್ತಾನೆ. ಅಲ್ಲೇ ಇದ್ದ ಸುಂದರ ಸರೋವರ ತಾವರೆ ಹೂಗಳಿಂದ ಅಮೃತವಾಗಿದ್ದು ಅಮೃತದಂತಿದ್ದ ನೀರನ್ನ ಕುಡಿದು ತನ್ನಲ್ಲಿದ್ದ ವಸ್ತ್ರವನ್ನ ನೀರಿಗೆ ಅದ್ದಿ ಕುಂತಿಗಾಗಿ ನೀರನ್ನ ತೆಗೆದುಕೊಂಡು ಹೊರಟ. ಇತ್ತ ಪಾಂಡುಕುಮಾರರು ವಿಶ್ರಾಂತಿಗಾಗಿ ಮಲಗಿದ್ದ ಮರದ ಹತ್ತಿರವಿದ್ದ ಸಾಲವೃಕ್ಷದಲ್ಲಿ ಹಿಡಂಬಾಸುರನೆಂಬ ರಾಕ್ಷಸನು ವಾಸವಾಗಿದ್ದ. ವಿಶಾಲವಾದ ಎದೆಯ, ಶಂಕುವಿನಂತಹ ಕಿವಿಯ, ಕರಾಳ ರೂಪವಾದ ಭಯಂಕರ ಕೃತಿಯ ಹಿಡಂಬನು ಹಲವಾರು ದಿನಗಳಿಂದ ಆಹಾರವಿಲ್ಲದೆ ಪರಿತಪಿಸ್ತಾ ಇದ್ದ. ಈ ರಾಕ್ಷಸನ ಕಣ್ಣಿಗೆ ಪಾಂಡುಕುಮಾರರು ಬಿದ್ದರು. ಹಿಡಂಬನಿಗೆ ಮನುಷ್ಯ ಮಾಂಸವೆಂದರೆ ಅತಿಯಾದ ಪ್ರೀತಿ. ಅವನೊಡನೆ ಅವನ ತಂಗಿ ಹಿಡಂಬಿಯೂ ವಾಸವಾಗಿದ್ದಳು. ಹಿಡಂಬನು ತಂಗಿಯನ್ನ ಕರೆದು, ಹಿಡಂಬೆ, ಬಹಳ ದಿವಸಗಳ ನಂತರ ಪುಷ್ಕಳವಾದ ಭೋಜನ ದೊರೆಯುವಂತೆ ಕಾಣುತ್ತಿದೆ. ಅವರೆಲ್ಲರನ್ನೂ ಕೊಂದು ಬಹುದಿನದ ಆಸೆಯನ್ನ ಇಂದು ಪೂರೈಸಿಕೊಳ್ಳೋಣ. ಯಾರವರು ವಿಚಾರಿಸಿಕೊಂಡು ಬಾ ಎಂದು ಕಳುಹಿಸುತ್ತಾನೆ. ಹಿಡಂಬೆ ಪಾಂಡವರು ಮಲಗಿದ್ದ ಸ್ಥಳಕ್ಕೆ ಬರ್ತಾಳೆ. ಭೀಮ ಎಲ್ಲರನ್ನೂ ಕಾಯುತ್ತಾ ಕುಳಿತಿರುವುದನ್ನ ನೋಡಿದಳು. ಭೀಮನ ಸುಂದರ ಅಜಾನುಬಾಹು ವ್ಯಕ್ತಿತ್ವಕ್ಕೆ ಮಾರು ಹೋಗಿ ಕೊಲ್ಲಲು ಬಂದವಳಿಗೆ ಹೃದಯಾಂತರಾಳದಿಂದ ಕಾಮೋದ್ದೀಪನವಾಗಿ ಅಲ್ಲೇ ನಿಂತು ಬಿಟ್ಟಳು. ಪತಿಯಾಗಲು ನನ್ನಂಥವಳಿಗೆ ಇವನಲ್ಲದೆ ಮತ್ಯಾರು ಎಂದು ಯೋಚಿಸುತ್ತಾ ಅಣ್ಣನ ಆಜ್ಞೆಯಂತೆ ಇವರನ್ನು ಕೊಂದರೆ ಕ್ಷಣಿಕ ಭೋಜನ ಸುಖವಷ್ಟೆ, ಒಲಿಸಿಕೊಂಡರೆ ಇವನ ಜೊತೆಯಲ್ಲಿ ಜೀವವಿರುವವರೆಗೂ ಸುಖಿಸಬಹುದು ಎಂದುಕೊಂಡು ನಿಧಾನವಾಗಿ ಭೀಮಸೇನನ ಬಳಿಗೆ ಹೆಜ್ಜೆ ಹಾಕಿದಳು ಹಿಡಂಬೆ. ಮುಗುಳ್ನಗೆ ಬೀರುತ್ತಾ ನಾಚಿಕೆ ಬಿಟ್ಟು ಭೀಮಸೇನನ ಬಳಿ ತನ್ನಿಚ್ಛೆಯನ್ನ ವ್ಯಕ್ತಪಡಿಸುತ್ತಾಳೆ. ಇಲ್ಲ ಎಂದರೆ ನನ್ನಣ್ಣನ ಕೋಪಕ್ಕೆ ಗುರಿಯಾಗುತ್ತೀರಾ ಎಂದಳು. ಆದರೆ ಭೀಮ ಇವಳ ಮಾತಿಗೂ ಸೊಪ್ಪು ಹಾಕದೆ ನಿಮ್ಮಣ್ಣನನ್ನೇ ಬೇಕಾದರೆ ಕಳುಹಿಸು ಎಂದ. ಅವಮಾನಕ್ಕೊಳಗಾದ ಹಿಡಂಬಿಯು ಅಣ್ಣನ ಬಳಿ ಹೋಗಿ ವಿಷಯ ತಿಳಿಸಿದಳು. ಕೆಂಡದಂತಹ ಕಣ್ಣುಗಳಿಂದ, ಕೆದರಿದ ತಲೆಗೂದಲುಗಳಿಂದ, ಬಾಯ್ತೆರೆದು ಚಾಚಿಕೊಂಡಿದ್ದ ಕೋರೆ ದವಡೆಗಳಿಂದ ಕಟಕಟ ಕಡಿಯುತ್ತಾ ಹಿಡಂಬನು ಭೀಮನನ್ನು ಎದುರಿಸಲು ಮುಂದಾದನು.
ಭೀಮನು ಕೊಂಚವೂ ಹೆದರದೆ ಮೇಲೆ ಬೀಳಲು ಬಂದ ಹಿಡಂಬನ ತೋಳುಗಳನ್ನ ಹಿಡಿದು ಎತ್ತಿ ದೂರಕ್ಕೆ ಎಸೆದು ಬಿಡ್ತಾನೆ. ಭೀಮನ ಶಕ್ತಿ ಏನೆಂಬುದು ಹಿಡಂಬನಿಗೆ ತಿಳಿದು ಹೋಯಿತು. ಎರಡು ದಿಗ್ಗಜಗಳ ಹೋರಾಟ ಪ್ರಾರಂಭವಾಯಿತು. ಬಳಲಿಕೆಯಿಂದ ನಿದ್ರಿಸುತ್ತಿರುವವರಿಗೆ ಎಚ್ಚರವಾಗಬಾರದೆಂದು ಭೀಮನು ಹಿಡಂಬನನ್ನು ದೂರ ತಳ್ಳುತ್ತಾ ತಳ್ಳುತ್ತಾ ಕೈಗೆ ಸಿಕ್ಕಿದ ಮರಗಿಡಗಳನ್ನ ಕಿತ್ತೆಸೆದ. ಹಿಡಂಬನಿಗೂ ಕೋಪ ಬಂದು ಹುಲ್ಲು ಮಾನವನಿಗೆ ಅಂಜುವುದೇ ಎಂದು ಭೀಮಸೇನನನ್ನು ತಬ್ಬಿ ಹೆಡಮುರಿ ಕಟ್ಟಲು ಹವಣಿಸಿದನು. ಆದರೆ ಭೀಮನ ಶಕ್ತಿಯ ಮುಂದೆ ಹಿಡಂಬನ ಆಟ ಬಹಳ ಹೊತ್ತು ನಡೆಯಲಿಲ್ಲ. ಎರಡು ಮಹಾವೃಕ್ಷಗಳ ಬಡಿದಾಟ, ಎರಡು ಪರ್ವತಗಳ ಹೊಡೆದಾಟದಂತಿದ್ದ ಇಬ್ಬರ ಭಯಂಕರ ದೇಹದ ಘರ್ಷಣೆಯ ಶಬ್ದಕ್ಕೆ ಉಳಿದ ಪಾಂಡವರು ಎಚ್ಚೆತ್ತರು. ಯುಧಿಷ್ಠಿರನು ಸುಮ್ಮನೆ ನೋಡತೊಡಗಿದನು. ಭೀಮನು ಹಿಡಂಬನನ್ನು ಎತ್ತಿ ಗರಗರ ತಿರುಗಿಸುತ್ತಾ ನೆಲದ ಮೇಲೆ ಅಪ್ಪಳಿಸಿ ಕೊಂದುಬಿಟ್ಟ. ಉಳಿದ ಪಾಂಡವರಿಗೆ ಈಗ ತುಸು ಸಮಾಧಾನವಾಯಿತು. ಅಣ್ಣ ತಮ್ಮಂದಿರರೆಲ್ಲರೂ ಭೀಮನನ್ನ ಅಭಿನಂದಿಸಿದರು. ಇನ್ನುಳಿದಿದ್ದು ಹಿಡಂಬೆ. ಅವಳು ದೂರ ನಿಂತು ಇಬ್ಬರ ಕಾಳಗವನ್ನ ನೋಡುತ್ತಿದ್ದಳು. ಭೀಮನು ನಂತರ ಹಿಡಂಬೆಯನ್ನ ಕೊಲ್ಲಲು ಮುನ್ನುಗ್ಗಿದನು. ಆಗ ಯುಧಿಷ್ಠಿರನು ತಡೆದ. ಓಡಿ ಬಂದ ಹಿಡಂಬೆಯು ಕುಂತಿಗೂ ಯುಧಿಷ್ಠಿರನಿಗೂ ನಮಸ್ಕರಿಸಿ ಕುಂತಿಯ ಬಳಿ ತೆರಳಿ, ಅಮ್ಮ, ಮನ್ಮಥನ ಬಾಣಗಳಿಗೆ ತುತ್ತಾದ ಸ್ತ್ರೀಯರ ಯಾತನೆ ಏನೆಂಬುದು ತಿಳಿದೇ ಇದೆ. ಅಂಥ ದಾರುಣ ಯಾತನೆಯನ್ನು ನಾನು ಈಗ ಅನುಭವಿಸುತ್ತಿದ್ದೇನೆ. ಪುರುಷ ವ್ಯಾಘ್ರನಾಗಿರುವ ನಿನ್ನ ಮಗನನ್ನ ವರಿಸಲು ಅನುಮತಿ ಕೊಡು. ನಾನು ನಿಮ್ಮನ್ನ ಕಷ್ಟದಿಂದ ಪಾರು ಮಾಡಲು ತಯಾರಿದ್ದೇನೆ. ಎಷ್ಟು ದೂರವಾದರೂ ಸರಿ, ನನ್ನ ಮಾಯಾ ಶರೀರದಿಂದ ಯುಕ್ತಿಯಿಂದ ನಿಮ್ಮನ್ನು ಪಾರು ಮಾಡಬಲ್ಲೆ ಎಂದಳು. ಯುಧಿಷ್ಠಿರನು ಕೂಡ ಇಂಥ ಕಾಡಿನಲ್ಲಿ ದುರ್ಯೋಧನನಿಂದ ರಕ್ಷಿಸಿಕೊಳ್ಳಲು ಸಹಾಯವಾಗಬಹುದು, ಏಕೆ ಬೇಡವೆಂದು ದೂರವಿಡುವುದು ಎಂದು ಯೋಚಿಸಿ ಭೀಮನನ್ನು ವರಿಸಲು ಹಿಡಂಬೆಗೆ ಅನುಮತಿ ನೀಡಿದ. ಯುಧಿಷ್ಠಿರನ ಮಾತಿಗೆ ಭೀಮನು ಒಪ್ಪಿ ಹಿಡಂಬೆಯನ್ನು ವರಿಸಿದ. ವರಿಸುವ ಮುಂಚೆಯೇ ಭೀಮನು ಒಂದು ನಿಬಂಧನೆಯನ್ನು ವಿಧಿಸಿದ. ನಿನಗೊಬ್ಬ ಮಗ ಹುಟ್ಟುವವರೆಗೂ ನಿನ್ನೊಡನೆ ಇದ್ದು ವಿಹರಿಸುತ್ತೇನೆ, ನಂತರ ನನ್ನ ಅನುಜರನ್ನ ಕೂಡಿಕೊಳ್ಳುತ್ತೇನೆಂದನು. ಹಿಡಂಬೆ ಇದಕ್ಕೂ ಒಪ್ಪಿದಳು. ಧರ್ಮರಾಯ ಮತ್ತು ಕುಂತಿಯ ಆಶೀರ್ವಾದ ಪಡೆದು ಹಿಡಂಬೆಯು ಭೀಮನನ್ನ ಹೆಗಲ ಮೇಲೆ ಕೂಡಿಸಿಕೊಂಡು ಗಿರಿಕಂದರಗಳನ್ನ ತೋರಿಸುತ್ತಾ ಕೊಂಡೊಯ್ದಳು. ನದಿ ತೀರಗಳು, ದ್ವೀಪಗಳು, ಮನೋಹರ ಕೊಳಗಳು, ಸರ್ವ ಋತುಗಳಲ್ಲೂ ಹಚ್ಚ ಹಸಿರಿನಿಂದ ಕಂಗೊಳಿಸುವ ತೋಟಗಳು ಎಲ್ಲೆಡೆಯೂ ಅವರು ವಿಹರಿಸಿದರು. ಸ್ವಲ್ಪ ದಿವಸದಲ್ಲೇ ಗರ್ಭಧಾರಣೆ ಮಾಡಿದ ಹಿಡಂಬಿಯು ಬಲಶಾಲಿಯಾದ ಗಂಡು ಮಗುವಿಗೆ ಜನ್ಮ ನೀಡ್ತಾಳೆ. ಮಗುವು ಮಾನವರೂಪಿಯಿಂದ ಜನಿಸಿದ್ದರೂ ಆಹಾರ ಪರಾಕ್ರಮಗಳ ಅತಿ ಮಾನುಷವಾಗಿದ್ದವು. ಇವನೇ ಘಟೋತ್ಕಚನೆನಿಸಿ ಮುಂದೆ ಕೌರವ ಪಾಂಡವರಿಗೆ ಯುದ್ಧವಾದಾಗ ಪಾಂಡವರ ಪಕ್ಷ ಸೇರಿ ಯುದ್ಧದಲ್ಲಿ ನೆರವಾದ.
ಭೀಮನಂತೆ ಪರಾಕ್ರಮಿ ಎನಿಸಿ ಯುದ್ಧ ಭೂಮಿಯಲ್ಲಿ ಹೋರಾಡುತ್ತಾ ವೀರಮರಣವನ್ನಪ್ಪಿದ. ಇವಿಷ್ಟು ಘಟೋತ್ಕಚ ಜನನದ ಬಗ್ಗೆ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.